Hi friends, welcome back to Rangu channel. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ನಾ ಇವತ್ತು ಮಂಗಳವಾರ ಆಗಿರೋದ್ರಿಂದ ನಾಳೆ ಊರಿಗೆ ಹೋಗಬೇಕು, ಹಬ್ಬ ಇದೆ. ಇವತ್ತು ನಂದು ಏನೇನು ಪ್ರಿಪ್ರೇಷನ್ ಇದೆ, ಅದಕ್ಕೆಲ್ಲ ಏನು ಕೆಲಸಗಳಿದೆ ಅದಕ್ಕೆಲ್ಲ ಅಂತ ತೋರಿಸ್ಕೊತಾ ಇದ್ದೀನಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಲಾಸ್ಟ್ವರೆಗೂ ನೋಡಿ ಅಂತ ಹೇಳ್ತಾ, ಇವತ್ತು ಬೆಳಗ್ಗೆನೇ ಎದ್ದು ಸಿಂಪಲಾಗಿ ಅವಲಕ್ಕಿ ಮಾಡಿಕೊಂಡೆ. ಇವತ್ತು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಅವಲಕ್ಕಿ ಮಾಡ್ಕೊಂಬಿಟ್ಟೆ. ಅವಲಕ್ಕಿ ಮಾಡಿಬಿಟ್ಟು ನನ್ನ ಮಗನ ಬಾಕ್ಸ್ ರೆಡಿ ಮಾಡಿಬಿಟ್ಟು ಅವನಿಗೆ ಅವಲಕ್ಕಿ ತಿನ್ಕೊ ತಿನ್ನೋಕೆ ಕೊಟ್ಟೆ. ಅದಾದಮೇಲೆ ಕಾಲೇಜ್ಗೆ ರಜಾ ಹಾಕ್ಬಿಟ್ಟು ಬಾರಪ್ಪ, ಊರಿಗೆ ಹೋಗಬೇಕು ಅಂತ ಹೇಳ್ತಾ ಇದ್ದೆ. ಬಟ್ ಅವ್ನು ಕಾಲೇಜ್ಗೆ ರಜಾ ಹಾಕೋಕ್ಕೆ ರೆಡಿ ಇಲ್ಲ. ಅವನು ಕಾಲೇಜ್ಗೆ ರಜಾ ಹಾಕಿದ್ರೆ, ಒನ್ ಡೇ ರಜಾ ಹಾಕಿದ್ರೆ ಸಿಕ್ಕಾಪಟ್ಟೆ ಬರೆಯೋದಿರುತ್ತೆ, ನಾನು ರಜಾ ಹಾಕಲ್ಲ, ನಾನು ಬರಲ್ಲ ಅಂದ್ಬಿಟ್ಟು ಮಾತಾಡ್ತಾ ಇದ್ದ. ಸೊ ಅದು ನಾನು ಇಲ್ಲ, ಬರಲೇಬೇಕಪ್ಪ, ಹಬ್ಬ ಇದೆ, ನೆಕ್ಸ್ಟ್ ಇನ್ಯಾವುದಕ್ಕೂ ರಜೆ ಆಗಲ್ಲ, ಇದೊಂದಕ್ಕೆ ರಜೆ ಹಾಕ್ಬಿಡು ಅಂತ ಹೇಳ್ತಾ ಇದ್ದೆ. ಅದನ್ನೇ ಮಾತಾಡ್ಕೊಂಡು ಇಬ್ಬರು ಕೂತಿದ್ವಿ ಮಾರ್ನಿಂಗೆ. ಏನು ಮಾಡೋಕ್ಕಾಗಲ್ಲ, ಅರ್ಜೆಂಟ್ ಇರೋ ಮಾತ್ರ ರಜೆ ಹಾಕ್ಸೋದು. ಸುಮ್ಮ ಸುಮ್ಮನೆ ಮಕ್ಳಿಗೆ ಇದುವರೆಗೂ ಯಾವತ್ತೂ ನಾವು ಸ್ಕೂಲ್ಗಾಗಲಿ ಕಾಲೇಜ್ಗಾಗಲಿ ರಜೆ ಹಾಕ್ಸಿಲ್ಲ. ಈಗ ಅನಿವಾರ್ಯ ಅಂದ್ಬಿಟ್ಟು ಹಾಕ್ಸಿರೋದು. ಯಾಕಂದರೆ ಹಬ್ಬ ಇರೋದ್ರಿಂದ ಹೋಗಲೇಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ವಿ, ಅದಕ್ಕೋಸ್ಕರ ರಜಾ ಹಾಕಪ್ಪ ಅಂತ ಹೇಳ್ತಾ ಇದ್ದೆ. ಅದೇ ಕಾನ್ವರ್ಜೇಷನ್ ಆಗ್ತಾಯಿತ್ತು, ಅವನು ಹೋ ಹಾಕಲ್ಲ ಅಂತ. ಸೊ ಲಾಸ್ಟ್ಗೆ ಓಕೆ ಇಲ್ಲ ಆಯ್ತಮ್ಮ ಹಾಕ್ತೀನಿ ಅಂದ್ಬಿಟ್ಟು ಆಯಿತು. ಅವ್ನು ಕಾಲೇಜ್ಗೆ ಹೋಗಿ ಬಂದ. ಅದಾದಮೇಲೆ ನಾನು ಫುಲ್ ಬ್ಯುಸಿ ಆಗಿಬಿಟ್ಟೆ, ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಅದಾದಮೇಲೆ ರಾತ್ರಿ ಅಡುಗೆ ಮಾಡ್ಕೊಂಡು ಊಟ ಮಾಡಿದ್ವಿ. ಅಡುಗೆ ಮಾಡ್ಕೊಂಡು ಊಟ ಮಾಡಾದಮೇಲೆ ಪಾತ್ರೆ ಎಲ್ಲ ಬಿದ್ದಿತ್ತು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಬೇಕಾಗಿತ್ತು. ಯಾಕಂದರೆ ಬೆಳಿಗ್ಗೆ ಒಂದು ಫೈವ್ ತರ್ಟಿ ಸಿಕ್ಸ್ಗೆ ಹೊರಡಬೇಕು ಅನ್ನೋ ಪ್ಲ್ಯಾನ್ ಆಗಿತ್ತು ಊರಿಗೆ. ಅದಕ್ಕೋಸ್ಕರ ನೈಟು ಊಟ ಎಲ್ಲ ಮಾಡಿ ಗ್ರೀನ್ ಟೀ ತೊಗೊತಾ ಇದ್ದೀನಿ. ಗ್ರೀನ್ ಟೀ ತೊಗೊಂಡಾದಮೇಲೆ ಅಡುಗೆ ಮನೆ ಕ್ಲೀನ್ ಮಾಡಿಬಿಡೋಣ ಅಂದ್ಬಿಟ್ಟು, ಯಾಕಂದರೆ ಅಡುಗೆ ಮನೆ ಕ್ಲೀನ್ ಮಾಡಬೇಕಾಗಿತ್ತು, ಮುಂದ್ಗಡೆ ಬಾಗಿಲು ತೊಳೆದು ರಂಗೋಲಿ ಹಾಕಬೇಕಾಗಿತ್ತು. ನಾಳೆ ಬುಧವಾರ ಆಗಿರೋದ್ರಿಂದನೂ ನಾನು ಹಬ್ಬ ಅಲ್ವ ನಾಳೆ, ಅದಕ್ಕೋಸ್ಕರ ಇಲ್ಲಿ ದೊಡ್ಡದು ರಂಗೋಲಿ ಹಾಕೊಳ್ಳೋಣ ಅಂದ್ಬಿಟ್ಟೆ, ತೊಳೆದ್ಬಿಡೋಣ ಬಾಗಿಲು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇವತ್ತೇ ಆ್ಯಕ್ಚುಲಿ ದೇವ್ರ ಸಾಮಾನು ಬೆಳಗಬೇಕಾಗಿತ್ತು, ನನಗೆ ಆಗಲಿಲ್ಲ ದೇವ್ರ ಸಾಮಾನು ಬೆಳಗೋಕ್ಕೆ. ಸೊ ನಾಳೆ ಬೆಳಗ್ಗೆಗೆ ಇಟ್ಕೊಂಡೆ, ಅದು ಸಖತ್ ಕೆಲಸ ಆಗೋಯ್ತು. ಇವಾಗ ಫಸ್ಟ್ ಇದನ್ನು ಮಾಡಿಬಿಡೋಣ ಅಂದ್ಬಿಟ್ಟು ಗ್ರೀನ್ ಟೀ ಕುಡಿತಾ ಇದ್ದೀನಿ, ಎಲ್ಲ ತೆಗೆದಿಟ್ಬಿಟ್ಟು. ಗ್ರೀನ್ ಟೀ ಕುಡ್ದಾದ್ಮೇಲೆ ಸ್ಟವ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಸ್ಟೌವು, ಈ ಮೇಲ್ಗಡೆ ಟೈಲ್ಸು, ಕೆಳಗಡೆ ಅದು ಕ್ಯಾಬಿನ್ಸ್ ಏನು ಬರ್ತವೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಎಷ್ಟೇ ನೀವು ಸ್ಟವ್ ಕ್ಲೀನ್ ಮಾಡಿದ್ರೂ ಅದು ಆಯಿಲ್ ಏನಾದ್ರು ಅದು ಎಣ್ಣೆ ಸಿಡ್ದಾಗ ಅದೆಲ್ಲ ಅಲ್ಲಿ ಇದೇ ಆಗಿರುತ್ತೆ, ರಂಗೋಲಿ ಹಾಕಿದಾಗ ಅದು ನೀಟಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಈ ರೀತಿ ನೀಟಾಗಿ ಬಟ್ಟೆಲಿ ಒರೆಸ್ಕೊಳ್ಳೋದ್ಕಿಂತ ಈ ರೀತಿ ಸೋಪಲ್ಲಿ ಈ ರೀತಿ ಒರೆಸ್ಕೊಂಡ್ಬಿಟ್ರೆ ನೀಟಾಗಿ ಜಿಡ್ಡೆಲ್ಲ ಹೋಗ್ಬಿಡುತ್ತೆ. ಆವಾಗ ರಂಗೋಲಿ ಹಾಕೊಳ್ಳೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ, ಮತ್ತು ಸ್ಟವ್ ಕೂಡ ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಜಿಡ್ಡಿಲ್ದೇ ಇದ್ದಂಗೆ ಅಂದ್ಬಿಟ್ಟು. ಅದನ್ನೆಲ್ಲ ನೀಟಾಗಿ ಪೌ ಸರ್ಫ್ ಪೌಡರು ಅಥವಾ ವಿಮ್ ಪೌಡರ್ ಲಿಕ್ವಿಡ್ ಬರುತ್ತಲ್ಲ, ಅದ್ರಲ್ಲಿ ತೊಳ್ಕೊಂಬಿಟ್ಟು ಬಟ್ಟೆಯಲ್ಲಿ ಹಿಂಗೆ ನೀಟಾಗಿ ಒರೆಸ್ಕೊಂಡ್ಬಿಡ್ತಾ ಇದ್ದೀನಿ. ಫಸ್ಟ್ ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟೆ. ಅದಾದಮೇಲೆ ಈಗ ಸಿಂಕನ್ನು ಕ್ಲೀನ್ ಮಾಡ್ತಾ ಇದ್ದೀನಿ. ಸಿಂಕನ್ನು ಅಷ್ಟೇ ಈ ರೀತಿ ಪಾತ್ರೆ ಬೆಳಗಾದ್ಮೇಲೆ ಲಾಸ್ಟಲ್ಲಿ ಈ ರೀತಿ ಸಿಂಕೆಲ್ಲ ಕ್ಲೀನ್ ಮಾಡಿಬಿಟ್ರೆ ಅದು ನೀಟಾಗಿಬಿಡುತ್ತೆ. ಯಾಕಂದರೆ ಪಾತ್ರೆ ಎಲ್ಲ ಬೆಳಗಿರ್ತೀವಿ, ಅಲ್ಲೂ ಅಷ್ಟೇ ಆಯಿಲ್ ಆಗ್ಬೋದು, ಇನ್ನೊಂದು ಆಗ್ಬೋದು, ಬಿದ್ದುಬಿಟ್ಟು ಸ್ಮೆಲ್ ಬರೋದಾಗಲಿ ಅಥವಾ ಗಲೀಜಾಗಿರೋದ್ರಲ್ಲಿ ಆಗಿ ಆಗಲೇ ಆಗಿರುತ್ತೆ. ಈಗ ಅದನ್ನೆಲ್ಲ ನಾನು ನೀಟ್ ಮಾಡ್ಕೊತಾ ಇದ್ದೀನಿ.
ಈ ರೀತಿ ನೀಟಾಗಿ ಸಿಂಕ್ನೆಲ್ಲ ತೊಳೆದಿಟ್ಕೊಂಡ್ಬಿಟ್ರೆ ನೀಟಾಗಿಬಿಡುತ್ತೆ. ಅದಾದಮೇಲೆ ಕೆಳಗಡೆದು ಡೋರ್ಸ್ ಬರುತ್ತಲ್ಲ, ನಾ ಕಿಚನಲ್ಲಿ ಯೂಸ್ ಮಾಡೋ ಡೋರ್ಸ್ ಎಲ್ಲ, ಅದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಯಾಕಂದರೆ ಶುಕ್ರವಾರ ಒರೆಸ್ಕೊಬೇಕಿತ್ತು. ಶುಕ್ರವಾರ ಪೂಜೆಗೆ ಗುರುವಾರ ನೈಟ್ ಇದನ್ನೆಲ್ಲ ಮಾಡ್ಕೊತಾ ಇದ್ದೆ. ನಾಳೆ ಹಬ್ಬ ಆಗಿರೋದ್ರಿಂದ ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಹೋಗೋಣ, ಅಲ್ಲಿಗೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಇವತ್ತೇ ನೈಟ್ ಒರೆಸ್ಕೊತಾ ಇದ್ದೀನಿ. ಲಾಸ್ಟ್ಗೆ ಈ ರೀತಿ ಅಡುಗೆ ಮನೆ ಕಾಣಿಸ್ತಾ ಇದೆ. ಅಡುಗೆ ಮನೆ ಕ್ಲೀನ್ ಮಾಡಿದಾಗ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಸೀರಿಯಸ್ಲಿ ಅಡುಗೆ ಮನೆ ಚೆನ್ನಾಗಿಲ್ಲ ಅಂದಾಗ ಆ್ಯಕ್ಚುಲಿ ಆ ಕಡೆ ಹೋಗೋಕ್ಕೂ ಇಷ್ಟ ಆಗಲ್ಲ. ಈಗ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಅದಾದಮೇಲೆ ರಂಗೋಲಿ ಬಿಟ್ಕೊತಾ ಇದ್ದೀನಿ. ಬೆಳಗ್ಗೆ ಎದ್ದು ರಂಗೋಲಿ ಬಿಡೋಕ್ಕೆ ಆಗಲ್ಲ, ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಹೊರಡ್ತೀವಲ್ವ, ಅದಕ್ಕೆ. ಈಗ ಬೆಳಗ್ಗೆ ಎದ್ದು ನಾನು ಬಾಗಿಲು ತೊಳೆದು ಇದನ್ನೆಲ್ಲ ರೆಡಿ ಮಾಡಿ ರಂಗೋಲಿ ಬಿಟ್ಕೊತೀನಿ ಅಂದರೆ ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಸ್ಟವ್ ಮೇಲೂ ಈಗಲೇ ರಂಗೋಲಿ ಬಿಟ್ಕೊತಾ ಇದ್ದೀನಿ. ಅದಾದಮೇಲೆ ಮುಂದ್ಗಡೆನೂ ರಂಗೋಲಿ ಬಿಟ್ಬಿಡೋಣ ತೊಳೆದ್ಬಿಟ್ಟು ಬಾಗಿಲನ್ನ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅದು ಎಷ್ಟೇ ಹೊತ್ತಾದ್ರೂ ಇವತ್ತು ಬಾಗಿಲು ತೊಳೆದು ರಂಗೋಲಿ ಹಾಕಲೇಬೇಕಿತ್ತು. ನಾಳೆ ಬೆಳಿಗ್ಗೆ ಅಂದರೆ ಯಾವ ಕೆಲಸನೂ ಆಗಲ್ಲ. ಅದಕ್ಕೆ ನೋಡಿ ಈ ರೀತಿ ಬಾಗಿಲೆಲ್ಲ ತೊಳೆದ್ಬಿಟ್ಟೆ, ನೀಟಾಗಿ ಬಾಗಿಲೆಲ್ಲ ತೊಳ್ಕೊಂಡು ಈಗ ರಂಗೋಲಿ ಹಾಕ್ತಾಯಿದ್ದೀನಿ.
ಫೈನಲಿ ರಂಗೋಲಿ ಎಲ್ಲ ಬಿಟ್ಟಾಯಿತು. ಅದು ನೈಟ್ ಆಗಿರೋದ್ರಿಂದ ನೀಟಾಗಿ ಕಾಣಿಸ್ತಾ ಇಲ್ಲ, ಟೈಲ್ಸು ಮತ್ತು ಒದ್ದೆ ಇದೆ. ಅದಕ್ಕೆ ಮಾರ್ನಿಂಗದು ವೀಡಿಯೋ ಒಂದು ತೊಗೊಂಡು ಹೇಗೆ ಕಾಣಿಸುತ್ತೆ ಅಂತ. ಸೊ ಫೈನಲಿ ಈ ರೀತಿ ರಂಗೋಲಿ ಕಾಣಿಸುತ್ತೆ, ಒಣಗೋದ್ಮೇಲೆ ಕಾಣಿಸುತ್ತೆ, ಬೆಳಕಿದೆಯಲ್ಲ ಅದಕ್ಕೋಸ್ಕರ. ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ನೈಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಅಂದರೆ ನಾಳೆ ಬೆಳಿಗ್ಗೆ ಹೊರಡಬೇಕು. ಬೆಳಿಗ್ಗೆ ಸಿಂಪಲ್ಲಾಗಿರೋ ಅಂದರೆ ಮನೆ ಹತ್ರ ಏನು ಹಾಕ್ಕೊಂಡಿರ್ತೇನೋ ಆ ಬಟ್ಟೆ ಹಾಕ್ಕೊಂಡು ಅಲ್ಲೋಗ್ಬಿಟ್ಟು ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಂತ ಪ್ಲ್ಯಾನ್ ಆಗಿತ್ತು. ಅದನ್ನು ಡ್ರೆಸ್ಸನ್ನ ಅಲ್ಲಿ ಹಾಕೊಳ್ಳೋದನ್ನ ಪ್ಯಾಕ್ ಮಾಡಿಕೊಂಡು ಮಿಕ್ಕಿದನ್ನ ಮಾರ್ನಿಂಗ್ ಇಲ್ಲಿ ಹಾಕ್ಕೊಳ್ಳೋದನ್ನ ಮಡಚಿ ಇಟ್ಕೊತಾ ಇದ್ದೀನಿ ನೀಟಾಗಿ. ಯಾಕಂದರೆ ಇಲ್ಲಿಂದನೇ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಇಲ್ಲಿ ಕಾರಲ್ಲಿ ಹೋಗೋದ್ರೂ ನನಗೆ ಕಂಫರ್ಟಬಲ್ ಇರಲ್ಲ. ಫ್ರೀಯಾಗಿರೋ ಡ್ರೆಸ್ ಹಾಕ್ಕೊಂಡು ಹೋದ್ರೇ ಬೆಟರು. ನಂದು ನನ್ನ ಮಗಂದೆಲ್ಲ ಅದೆಲ್ಲ ರೆಡಿ ಮಾಡಿಕೊಂಡು ಅಂಗಡಿಗೆ ಹೋಗ್ಬಿಟ್ಟು ಎಲ್ಲ ತೊಗೊಂಡು ಬಂದೆ. ಅಂದರೆ ಮಡ್ಲಕ್ಕಿ ಕೊಡೋದು, ಇದು ಊರಿಂದ ಬಾಳೆಹಣ್ಣಿತ್ತು, ಅದನ್ನೇ ಕೊಡೋಣ ಅಂದ್ಬಿಟ್ಟು ದೇವರಿಗೆ ಮಡ್ಲಕ್ಕಿ ಮಾಡೋಣ ಅಂದ್ಬಿಟ್ಟು ಮಡ್ಲಕ್ಕಿ ಎಲ್ಲ ಜೋಡಿಸಿಟ್ಕೊತಾ ಇದ್ದೀನಿ. ಬಳೆ ಕೊಬ್ಬರಿ ಎಲ್ಲ ತೊಗೊಂಡು ಬಂದೆ, ಅದನ್ನೆಲ್ಲ ಜೋಡಿಸಿಟ್ಕೊತಾ ಇದ್ದೀನಿ ನಾಳೆ ಬೆಳಿಗ್ಗೆಗೆ. ಯಾಕಂದರೆ ಬೆಳಗ್ಗೆ ಏನು ತೊಗೊಳಕ್ಕಾಗಲ್ಲ, ಮರ್ತ್ಬಿಡ್ತೀನಿ ಅಂದ್ಬಿಟ್ಟು ಏನೇನು ಬೇಕು ಅದನ್ನೆಲ್ಲ ರೆಡಿ ಮಾಡಿಕೊಂಡು ಒಂದು ಪಕ್ಕಕ್ಕೆ ಇಟ್ಕೊಂಡು ಬಿಡ್ತಾ ಇದ್ದೀನಿ. ಅದನ್ನೆಲ್ಲ ಎತ್ತಿಟ್ಕೊಂಡೆ. ಲಾಸ್ಟಿಗೆ ಅಕ್ಕಿ ಮರ್ತಿದ್ದೆ, ಅಕ್ಕಿ ಬೆಲ್ಲನ ಅದನ್ನು ರೆಡಿ ಮಾಡಿಕೊಂಡೆ. ಅಕ್ಕಿ ಬೆಲ್ಲ ಮಡ್ಲಕ್ಕಿಗೆ ಅದೇ ಅಲ್ವಾ ಫೈ ಕೊಡಬೇಕಾಗಿರೋದು ಮುಖ್ಯವಾಗಿ. ಸೊ ಫೈನಲಾಗಿ ಎಲ್ಲನೂ ಅಂದರೆ ಮಡ್ಲಕ್ಕಿಗೆ ಏನು ಬೇಕು ಅದೆಲ್ಲ ರೆಡಿ ಮಾಡಿಕೊಂಡೆ. ಅಂದರೆ ನಮ್ಮ ನಮ್ಮಪ್ಪನ ಮನೆ ದೇವರು ದೈತಮ್ಮ ಅಂತ ಅಲ್ಲಿಗೇನೆ ಹೋಗ್ತಾ ಇರೋದು. ಮಡ್ಲಕ್ಕಿ ಎಲ್ಲ ರೆಡಿ ಮಾಡಿಕೊಂಡೆ, ನನ್ನ ಫೇವ್ರೇಟ್ ದೇವರು. ಅದೆಲ್ಲ ರೆಡಿ ಮಾಡ್ಕೊಂಡು ಮನ್ಗೋಷ್ಟರಲ್ಲಿ ನೈಟ್ ಅನ್ ಟ್ವೆಲ್ ಟೆನ್ ಆಗಿಬಿಡ್ತು. ಸೊ ಈ ರೀತಿ ಇತ್ತು ನನ್ನ ಡೇ ಅಂತ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಏನು ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ thank you, bye.